ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಬೆಳಗಾವಿ ಜಿಲ್ಲೆಗೆ ಆಗಮಿಸಿದ ನೂರು ವರ್ಷಗಳ ಗತಿಸಿದ ಪ್ರಯುಕ್ತ ಶತಮಾನೋತ್ಸವ ಕಾರ್ಯಕ್ರಮ ರಾಯ್ಬಾಗ್ ರಿಪಬ್ಲಿಕನ್ ಪಾರ್ಟಿ ಆಫ್ ಇಂಡಿಯಾ ವತಿಯಿಂದ ಜರುಗಿತು ಕಾಲ್ನಡಿಗೆಯಿಂದ ಪ್ರಾರಂಭ ಮಾಡಿ ಕಟ್ಟಿಗೆ ಬಂದು ಛತ್ರಪತಿ ಶಾಹು ಮಹಾರಾಜರ ಫೋಟೋ ಹಾಗೂ ವಸಂತರಾವ್ ಪಾಟೀಲ್ ಫೋಟೆಗೆ ಹೂಮಾಲೆ ಅರ್ಪಿಸಿ ನಂತರ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಪುತ್ಳಿಗೆ ಮಾಲಾರ್ಪಣೆ ಮಾಡಿ ಗೌರವ ಸಲ್ಲಿಸಿ ಅಲ್ಲಿಂದ ರಾಯಬಾಗ್ ಡಿ ಪ್ರವಾಸ ಮಂದಿರದಲ್ಲಿ ಕಾರ್ಯಕ್ರಮ ಮುಂದುವರಿಯಿತು ಈ ಒಂದು ಕಾರ್ಯಕ್ರಮಕ್ಕೆ ಉದ್ಘಾಟಕರಾಗಿ ಎ ಬಿ ಹಸ್ಮಾನಿ ರಾಷ್ಟ್ರೀಯ ಕಾರ್ಯಕಾರಿಣಿ ಸದಸ್ಯರು ಅಧ್ಯಕ್ಷತೆ ವಹಿಸಿದ ಮಹಾವೀರ್ ಸಾನೆ ಬೆಳಗಾವಿ ಜಿಲ್ಲಾಧ್ಯಕ್ಷರು ಮುಖ್ಯ ಅತಿಥಿಗಳಾಗಿ ಆರ್ ಪಿ ಐ ಸತೀಶ್ ರಾಜ್ಯಾಧ್ಯಕ್ಷರು ಹಾಸನ್ ಉತ್ತಮ್ ಕಾಂಬ್ಳೆ ಜಿಲ್ಲಾಧ್ಯಕ್ಷರು ಕೊಲ್ಲಾಪುರ್ ಡಿ ಎಚ್ ಎಲ್ಲಟ್ಟಿ ನ್ಯಾಯವಾದಿಗಳು ಹಾಗೂ ರಾಜ್ಯ ಸಮಿತಿಯ ಸದಸ್ಯರು ನಿವೃತ್ತಿ ಆರ್ ಬಾನೆ ಜಿಲ್ಲಾ ಕಾರ್ಯಾಧ್ಯಕ್ಷರು ದಿಲ್ಶಾಂತ್ ತಹಶೀಲ್ದಾರ್ ರಾಜ್ಯ ಉಪಾಧ್ಯಕ್ಷರು ಕವಿತಾ ಧಾರವಾಡ ರಾಜ್ಯ ಸಮಿತಿ ಕಾರ್ಯದರ್ಶಿ ಮಹಿಳಾ ವಿಭಾಗ ಹಸಿನ ಶೇಖ್ ಜಿಲ್ಲಾ ಕಾರ್ಯಾಧ್ಯಕ್ಷರು ಮಹಿಳಾ ವಿಭಾಗ ಭಾಗವಹಿಸಿ ಸಸಿಗೆ ನೀರು ಹಾಕುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು ವೇದಿಕೆ ಮೇಲೆ ಇದ್ದ ಎಲ್ಲ ಅತಿಥಿಗಳಿಗೆ ಹೂವು ಹಾಕಿ ಸನ್ಮಾನಿಸಿದರು ಇದೇ ಕಾರ್ಯಕ್ರಮದಲ್ಲಿ ಗೌರವಾನ್ವಿತ ಡಾಕ್ಟರೇಟ್ ಪದವಿ ಪುರಸ್ಕೃತರು ಹಾಗೂ ಅಧ್ಯಕ್ಷರು ಇಂಡಿ ತಾಲೂಕಾ ವಿಜಯಪುರ ಜಿಲ್ಲೆ ಡಾಕ್ಟರ್ ನಾಗೇಶ್ ತಳಿಕೇರಿ ಅವರಿಗೆ ವಿಶೇಷ ಸನ್ಮಾನ ಮಾಡಲಾಯಿತು ಇದೇ ಸಂದರ್ಭದಲ್ಲಿ ಬೆಳಗಾವಿ ಜಿಲ್ಲೆಯ ಅಧ್ಯಕ್ಷರಾದ ಮಹಾವೀರ್ ಸಾನೆ ಮಾತನಾಡಿದರು ರಿಪಬ್ಲಿಕ್ ಪಾರ್ಟಿ ಆಫ್ ಇಂಡಿಯಾ ಸಂಸ್ಥಾಪಕರಾದ ಡಾಕ್ಟರ್ ಭೀಮ್ರಾವ್ ರಾಮ್ಜಿ ಅಂಬೇಡ್ಕರ್ ಅವರು ತಮ್ಮ ಶೈಕ್ಷಣಿಕ ಜೀವನದಿಂದ ರಾಜಶ್ರೀ ಶ್ರೀ ಛತ್ರಪತಿ ಶಾಹು ಮಹಾರಾಜರ ಮಾರ್ಗದರ್ಶನದಲ್ಲಿ ಹತ್ತೊಂಬತ್ತು ನೂರ ಇಪ್ಪತ್ತರಲ್ಲಿ ಕೊಲ್ಲಾಪುರ್ ಕಾಗಲ್ ಮನಗಾಂವನಹಳ್ಳಿ ಪ್ರಥಮ ಬಾರಿಗೆ ಸಮಾವೇಶದಲ್ಲಿ ಪ್ರಮುಖರಾಗಿ ಭಾಗವಹಿಸಿದರು ಐತಿಹಾಸಿಕ ಘಟನೆಯನ್ನು ನೆನಪಿಸಿದರು ನಂತರ ಅವರು ಕರ್ನಾಟಕ ಮಹಾರಾಷ್ಟ್ರ ಗುಜರಾತ ಭಾರತದ ತುಂಬ ಅನೇಕ ಕಡೆಗಳಲ್ಲಿ ಸಂಚರಿಸಿ ಸಮಾಜ ಪರಿವರ್ತನೆಗಾಗಿ ಹಲವು ವಿಚಾರಧಾರೆಗಳನ್ನು ನೀಡಿದ್ದಾರೆ ಅದರಲ್ಲಿ ನಮ್ಮ ಭಾಗ ಭಾಗದ ರೈಲ್ವೆ ನಿಲ್ದಾಣಕ್ಕೆ ಬಂದು ಚಿಕ್ಕೋಡಿ ನಿಪ್ಪಾನಿ ಭಾಗಕ್ಕೆ ಕೋರ್ಟ್ಗೆ ಬಂದಿದ್ದರು ಭಾಗ ಬಂದಾಗ ಅವರ ಜೊತೆ ಕಾರ್ಯಕರ್ತರು ಬರಮಾಡಿಕೊಂಡು ಶಾಹು ಮಹಾರಾಜರ ಪ್ರಭಾವದಿಂದ ಗೌಡ್ರು ಕುಲಕರ್ಣಿಗಳು ಅಂಬೇಡ್ಕರ್ ಅವರಿಗೆ ಲ್ಯಾಂಪ್ಗಳು ಹಿಡಿದು ಅವರಿಗೆ ಅಂಕ್ಲಿಯವರಿಗೆ ಬಿಡುವ ವ್ಯವಸ್ಥೆ ಮಾಡಿದ್ದರು ಇದೇ ಸಂದರ್ಭದಲ್ಲಿ ನೀರಿನ ವ್ಯವಸ್ಥೆ ಇಲ್ಲದಿದ್ದಾಗ ಅಖಂಡ ಸಿದ್ಧ ಎಂಬ ಯುವಕ ಬಾಬಾ ಸಾಹೇಬರಿಗೆ ನೀರು ಕೊಟ್ಟಿದ್ದು ಇದರ ಕೆಲವು ಘಟನೆಗಳನ್ನು ನೆನಪು ಹಾಕಿದರು ನಂತರ ರಾಷ್ಟ್ರೀಯ ಅಧ್ಯಕ್ಷರು ರಾಜ್ಯ ಅಧ್ಯಕ್ಷರು ಇನ್ನು ಹಲವು ಮುಖಂಡರು ಮಾತನಾಡಿ ಅಂಬೇಡ್ಕರ್ ಅವರ ಜೀವನ ಚರಿತ್ರೆ ಸಮಾಜ ನ್ಯಾಯ ಶಿಕ್ಷಣದ ಮಹತ್ವ ಮತ್ತು ಸಮಾನತೆಯ ಹೋರಾಟದ ಕುರಿತು ವಕ್ತಾರರು ತಮ್ಮ ಆಲೋಚನೆಗಳನ್ನು ಹಂಚಿಕೊಂಡರು ಸಾವಿರಾರು ಮಂದಿ ಅಭಿಮಾನಿಗಳು ವಿದ್ಯಾರ್ಥಿಗಳು ಹಾಗೂ ಕಾರ್ಯಕರ್ತರು ಭಾರೀ ಸಂಖ್ಯೆಯಲ್ಲಿ ಭಾಗವಹಿಸಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದರು ಇಂತಿ ರಾಯಭಾಗದಲ್ಲಿ ಜರುಗಿದ ಅಂಬೇಡ್ಕರ್ ಶತಮಾನೋತ್ಸವ ಕಾರ್ಯಕ್ರಮ ವಾಯವಿಕತೆ ಮತ್ತು ಸಮಾಜ ಪರಿವರ್ತನೆಗೆ ಪ್ರೇರಣೆಯಾದಂಥದ್ದು ಒಡನಾಡಿಯಾಗಿದ್ದಾರೆ ಅನ್ನೋದನ್ನು ನಾವು ಒಂದು ಮರಿಬಾರ್ದು ಮತ್ತ ಅಭಾಜಿ ಅವರಿಗೆ ಒಂದು ಒಳ್ಳೆಯ ಪ್ರೇರಣೆ ನೀಡಿದಂತ ಒಬ್ಬ ಮಹಾನ್ ಚೇತನ ಯಾರಾಗಿದ್ರೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಬಹಳ ಚಂದ ಇವರೆಲ್ಲರೂ ಅಂಬೇಡ್ಕರ್ ತತ್ವವನ್ನ ಹಿಡ್ಕೊಂಡು ಮಾತಾಡ್ಯಾರ ನಾವೊಂದು ಮಾತನಾಡ್ತೀವಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ತಮ್ಮ ಜೀವನಗಳಲ್ಲಿ ಒಂದು ಅವರನ್ನ ಬದಲು ಮಾಡಿದ್ದ ಯಾಕಂತಂದ್ರ ಮೇಲ್ಜಾತಿಯವರು ಅವರಿಗೆ ನೀರು ಕೊಡಲಿಲ್ಲ ಹೀಗಾಗಿ ಏನಾಯ್ತು ಅಂತಂದ್ರ ಒಬ್ಬ ಸಿದ್ದಪ್ಪ ಕಂಬಳೆ ಅನ್ನೋ ಮನುಷ್ಯ ಆ ಮನೆಗೆ ಹೋಗಿ ಆ ಅಖಂಡ ಅವಾಗ ಅವಾಗ ನೂತ ಎಪ್ಪತ್ತು ವರ್ಷದಿಂದ ಕೊಡಗು ಬಂಡೆ ಒಳ ಹಾಕಿದ್ರವ ಅದ್ರ ಅಖಂಡ್ ಹೋಗಿದ್ದವ್ ನೀರು ಹೋಗಿದ್ದ ವಾಪಸ್ ಆಯ್ತು ಅವಾಗಿಂದ ಅವ್ರಾಮೆ ಹೋಗಿ ಅಖಂಡ ಅಂತ ಹೆಸರು ಅಖಂಡ ಅಂತ ಯಾಕೆ ಹೆಸರು ಬಂತಪ್ಪಾ ಅಂತಂದ್ರ ಆ ದೊಡ್ಡ ಬಂಡುಗಳ ಸೊ ಆಮೇಲೆ ಚಿಕ್ಕೋಳಿಯಲ್ಲಿ ಕೇಸ್ ನಡೆಸಿ ಅವರು ಒಬ್ಬ ಅತ್ಯಂತ ಬಡ ಅಜ್ಜಿಯ ಕೇಸ